ನನಗೇನು ಗೊತ್ತು ನಿನ್ನ ಲವರ್ ಯಾರು ಅಂತ? ಹುಡ್ಕೊಂಡು ಹೋಗು, ಇಲ್ಲ ಹೇಳು ನನಗೆ, ನೋಡೋಣ ಆಯಿತಾ. ನನಗೆ ಗೊತ್ತಿಲ್ಲಪ್ಪ ನಿನ್ನ ಲವರ್ ಯಾರು ಅಂತ. ನಾನೇನು ಎಲ್ರ ಲವರ್ ಯಾರ್ಯಾರು ಅಂತ ನೋಡ್ಕೊಂತ ಕೂತ್ ಕುತ್ಕೊಂಡಿರೋಕ್ಕಾಗತ್ತೆ ಅಲ್ವಾ? ನಾನು ನೆಕ್ಸ್ಟ್ ಮಂತ್ ನನ್ನ ಮದುವೆ. ಓ ಹೌದಾ, ನೆಕ್ಸ್ಟ್ ಮಂತ್ ಮದುವೆ ಆಗ್ತಿದ್ದೀರಾ ನಂದಿನಿ ಮೇಡಮ್? ಸೂಪರಪ್ಪ, ನೀವು ಮದುವೆ ಆಗಿ ಆಯಿತಾ? ಎನ್ ಲವ್ಸ್ ಎಸ್, ಹೌದಾ? ಓಕೆ, ಒಳ್ಳೇದಾಗಲಿ ಆಯಿತಾ. ನೀನು ಬನ್ನಿ ನನ್ನ ಮದುವೆಗೆ. ಖಂಡಿತ ಬರ್ತೀನಿ, ನಾನಿಲ್ಲ ಅಂದರೆ ಆ ಮದುವೆನೇ ಆಗಲ್ಲವೇನೋ ಅಲ್ವಾ? ಹಾಯ್ ಅಂತಿದ್ರೆ ವಾತ್ಸ. ವಾತ್ಸ ಕೇಳಿಸ್ಕೊಂಡ್ರೆ ನಾನು ಮಾತಾಡಿರೋದು? ದೇವಾ, ಎರಡು ನಿಮಿಷಕ್ಕೆ ಹೀಗಿರ್ತೀರ ಹಾಗೆ ಓಡೋಗ್ತೀರಾ ಯಾಕೆ? ಡಿಂಗ ಡಿಂಗ ಗಾನ ದಂಗದ ಗಾನ ಬಿಡಿಯಪ್ಪ ರಾಮು ಅವರೇ, ನನ್ನ ದೇವರಣಿಗೆ ಈ ಡೈಲಾಗ್ಸ್ಗಳು ಈ ಹಾಡುಗಳು ಗೊತ್ತಿಲ್ಲ ಆಯಿತಾ. ಹ್ಞೂ ಹೆಲೋ ಹಾಯ್, ಊಟ ಆಯಿತಾ ಅಂತಿದ್ರೆ. ಏನು ಟೈಗರ್ ಭಾಯ್ ಇಷ್ಟು ಲೇಟು? ಬೆಳಿಗ್ಗೆ ಕೂಡ ವೆಯ್ಟ್ ಮಾಡಿದೆ ಗೊತ್ತಾ, ನೀವು ಬಂದೇ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ರಿ? ಹೌದು, ಹೇಗಿತ್ತು ಇವತ್ತು ನಾಗರ ಪಂಚಮಿ ಹಬ್ಬ? ಹಾಗೆ ನಿಮಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಸ್ಪೆಷಲ್ ಅಡುಗೆ ಮಾಡಿದ್ರಿ ಇವತ್ತು ಹೊಸದಾಗಿ? ಹಾಗೆ ನನಗೇನು ತೊಗೊಂಬಂದ್ರಿ ಸ್ಪೆಷಲ್ ಅಡುಗೆ? ಹ್ಞೂ ಕಾಶ್ಮೀರಲ್ಲಿ ಮದುವೆ, ನೀನು ಬನ್ನಿ. ಹೌದಾ, ಕಾಶ್ಮೀರಲ್ಲಿ ಮದುವೆನಾ? ಓಹೋ, ಪ್ರೇಮ ಕಾಶ್ಮೀರ. ಓಕೆ ಓಕೆ, ಮದುವೆ ಆಗಿ ಆಗಿ ಆಯಿತಾ, ಚೆನ್ನಾಗಿರಿ ಸಾಕು. ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಎಲ್ಲ ಆಗ್ತೀವಿ, ಯಾರ ಜೊತೆ ಆಗಿದ್ದೀವಿ ಹೇಗಾಗಿದ್ವಿ ಅನ್ನೋದು ದೊಡ್ಡದಲ್ಲ ಆಯಿತಾ. ಮದುವೆ ಆಗಲೇ ಆಗದೆ ಇರಲಿ, ಆ ನಮ್ಮ ಜೊತೆಯಲ್ಲಿರೋ ವ್ಯಕ್ತಿನ ಹೇಗೆ ನೋಡ್ಕೋತೀವಿ ಅನ್ನೋದನ್ನೇ ಇಂಪಾರ್ಟೆಂಟ್ ನನ್ನ ಪ್ರಕಾರ ಆಯಿತಾ. ಸೊ ಹುಷಾರು ಯಾವುದಕ್ಕೂ. ಯಾಕೆ ವೇಟಿಂಗ್ ಅಕ್ಕ? ಇನ್ನೇ ಏನು ಟೈಗರ್, ನೀವು ಬಂದೇ ಇಲ್ವಲ್ಲ ಅದಕ್ಕೆ waiting. Fifteenth like done, thank you so much. Hi tiger ಅಣ್ಣ ಅಂತಿದ್ರೆ ನಂದಿನಿ. ಓಕೆ ಚಿನ್ನಮ್ಮ ಬಾಯ್, ಸ್ವಲ್ಪ ವರ್ಕ್ ಇದೆ. ಓಕೆ, ಮುಗಿಸ್ಕೊಂಡು ಬೇಗ ಬಂದುಬಿಡು ಆಯಿತಾ, ನಾನು ಕೂಡ ಕಾಯ್ತಿರ್ತೀನಿ. ನಂದಿನಿ ಅವರೇ ಗಿಫ್ಟ್ ಡನ್, ರಿಟರ್ನ್ ಕೊಡಿ ಪ್ಲೀಸ್ ಅಂತಿದ್ದಾರೆ. ನೋಡಿ ಅವ್ರು ರಿಟರ್ನ್ ಈಗಲೇ ಬೇಡ, ಎರಡು ಅವರ್ ಆಗಲಿ ಆಯಿತಾ. ಹಾ ಹಾ ಹಾ, ನಮ್ಮ ಕನ್ನಡ ಸ್ಪೋರ್ಟ್ಸ್ ಆಫಿಷಿಯಲ್ ಹಾಯ್ ಅಂತಿದ್ದಾರೆ. ಹಾಯ್ ಸಚಿ, ಇವಾಗ ಬಂದ? ಇಷ್ಟ ತನಕ ಏನು ಮಾಡ್ತಿದ್ದೆ ವಾಸ? ಓಹೋ ಬರಬೇಕು ಅಂತಿದ್ರೆ. ಹ್ಞೂ ಬರಬೇಕು ಬರಬೇಕು ಅಲ್ವಾ ನೀವು? Thank you so much. Hi ಅಂತಿದ್ದಾರೆ. ಮತ್ತೆ ನಾನು ಬಂದಿಲ್ಲ ಅಂದರೂ ಹ್ಯಾಪಿ ಅಲ್ವಾ ಎಲ್ಲರೂ ಅಕ್ಕ? ನಾನು ಅಯ್ಯೋ ನಾನು ಆ ಥರ ಹೇಳಿಲ್ಲ, ತುಂಬ ಬೇಜಾರಾಯಿತು ಬೆಳಿಗ್ಗೆ ನೀವು ಬಂದಿಲ್ವಲ್ಲ ಅದಕ್ಕೆ ಆಯಿತಾ. ಬಂದಿರ್ಲಿಲ್ವಲ್ಲ ನೀವು, ವೇಟ್ ಮಾಡ್ತಾ ಇದ್ದೆ ನಾನು.
ಯಾರೂ ಹ್ಯಾಪಿಯಾಗಿಲ್ಲ ಆಯಿತಾ? ನೀವು ಬಂದಿಲ್ಲ ಅಂತ ಹೇಳಿದ ತಕ್ಷಣ ಯಾರೂ ಇಲ್ಲಿ ಹ್ಯಾಪಿಯಾಗಿ ಕೂತಿಲ್ಲ. ನೀನು ಇಲ್ಲ ಅಂದರೆ ನನ್ನ ಮದುವೆ ಆಗಲ್ಲ ಗೊತ್ತಾ, ಬೇಗ ಬನ್ನಿ. ಹ್ಞೂ, ಅದನ್ನೇ ಹೇಳಿರೋದು. ಮೇ ಬಿ ನಾನು ಬಂದಿಲ್ಲ ಅಂದರೆ ನಿನ್ನ ಮದುವೆ ಆಗಲ್ಲ ಅಂತಲೇ ಹೇಳಿರೋದು ನಾನು. ಎಲ್ಲೋ ನಂದಿನಿ ಅಂತಿದ್ರೆ ನಂದು ಅಕ್ಕ ಕಾಶ್ಮೀರದಲ್ಲಿ ಯಾಕೆ ಮದುವೆ? ಆ ಅವಳಿಗೆ ಅದು ಇಷ್ಟ, ಅದಕ್ಕೆ ಮದುವೆ. ಅವಳು ಇಷ್ಟ ಅನ್ನೋ ಮದುವೆ ಎಲ್ಲಿ ಬೇಕಾದ್ರೂ ಆಗ್ತಾಳೆ ಅಲ್ವಾ? ಹಾಯ್ ಸಚ್ ಅಂತಿದ್ರೆ ಮಚ್ಚಿ, ನಾನು ಹೇಳಿ ಸಾಕಾಯ್ತು ನಿನಗೆ. ಏನು ಹೇಳ್ದೆ ನೀನು? ಏನು ಹೇಳ್ದೆ? ನಂದು ಅಕ್ಕ ಟೀ ಕೊಡ್ತಾ ಇದ್ದಾರೆ ನೋಡು, ಕುಡಿ ಕುಡಿ ಕುಡಿ, ಆಮೇಲೆ ಮದುವೆ ಆಗುವಂತೆ. ರುದ್ರೇಶ್ ಹಾಯ್ ಅಂತಿದ್ರೆ. ಹಾಯ್ ರುದ್ರೇಶ್ ಅವರೇ, thank you so much ಲೈವಿಗೆ ಬಂದಿದ್ದಕ್ಕೆ. ಎಲ್ಲಿಂದ ನೀವು, ಏನು ಮಾಡ್ಕೊಂಡಿರೋದು? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ಆಯಿತಾ? ಅಲ್ಲಿ ನನ್ನ ಮದುವೆ ಆಗೋದು. ಹ್ಞೂ, ಅಲ್ಲೇ ಅವಳು ಮದುವೆ ಆಗೋದು. ಏನೂ ಆಗೋಲ್ಲ ಬಿಡಿ ಅಕ್ಕ ಅಂತಿದ್ರೆ. ಹ್ಞೂ, ಏನು ಏನೂ ಆಗಲ್ಲ, ಹೌದು. ಆದರೆ ಮಿಸ್ ಮಾಡ್ಕೋತೀವಿ, ಯಾಕಂದರೆ ನಮ್ಮ ಜನ ಅಥವಾ ನಮ್ಮವರು ನಮ್ಮ ಕುಟುಂಬ ಅಂತ ಬಂದಾಗ ಹಬ್ಬದ ದಿನ ಅಂದಾದರೂ ಅಟ್ಲೀಸ್ಟ್ ಕೇಳ್ತೀವಲ್ವ? ನಾನು ಬೆಳಿಗ್ಗೆ ಟೂ ಟೈಮ್ಸ್ ಕೇಳಿದೆ, ಟೈಗರ್ ಅಣ್ಣ ಬಂದಿಲ್ಲ ಯಾಕೆ, ಬ್ಯುಸಿನಾ, ಹಬ್ಬ ಮಾಡ್ತಾ ಇದ್ದಾರಾ, ಟೆಂಪಲಿಗೆ ಹೋಗಿದ್ದಾರಾ ಗೊತ್ತಿಲ್ಲ ಅಂತ. ಬಟ್ ನೀವು ಮಾತ್ರ ಬಂದೇ ಇಲ್ಲ ಗೊತ್ತಾ? ಎರಡು ಎರಡೂವರೆ ಗಂಟೆ ಏನೋ ಲೈವ್ ಮಾಡಿದ್ದೀನಿ ನಾನು ಬೆಳಿಗ್ಗೆ. ಆಗು ಎಲ್ಲಿ ಬೇಕಾದರೂ ಅಂತ ನಗ್ತದೆ. ಹ್ಞೂ, ಅಷ್ಟೇ. ಮೆಂಬರು ಮೆಂಬರ್ ಬಗ್ಗೆ ಹೇಳಿ ಹೇಳಿ ಸಾಕಾಯ್ತಾ? ಆಗ್ತಿಲ್ಲ ಕಣೋ, ನಾನು ಏನೋ ಮಾಡಲಿ. ಅಯ್ಯೋ, ನನ್ನ ಫೋನಲ್ಲಿ ಆಗ್ದಿಲ್ಲ ಅಂದ್ರೆ ನಾನೇನು ಫೋನ್ ತೊಗೊಂಡು ನೆಲ ಕೊಡಿಲ್ಲ. ನೀನು ಬಾ ತಮ್ಮ ನನ್ನ ಮದುವೆಗೆ. ಹ್ಞೂ, ಕರಿ ಕರಿ, ಅವನು ಕರಿ. ಸಿಕ್ಕಾಪಟ್ಟೆ ಡಸ್ಟ್ಬಿನ್ ತುಂಬ ದೊಡ್ಡದಾಗೈತೆ, ನಾಲ್ಕೊತ್ತು ಬೇಕು ತಿನ್ನಕ್ಕೆ. ಕೊಟ್ಟು ಮದುವೆಯಲ್ಲಿ ಕೂತ್ಕೊಂಡು ತಿಂತಾ ಇರ್ತಾನೆ ಆಯಿತಾ? ಮತ್ತೆ ಅಂತಿದ್ದಾರೆ ವಾತ್ಸ, ಹೇಳಬೇಕು ವಾತ್ಸ. ಎಲ್ಲರೂ ಹ್ಯಾಪಿಯಾಗಿದ್ದರೆ ಸಾಕು ಅಕ್ಕ ನನಗೆ. ಎಲ್ಲರೂ ಹ್ಯಾಪಿಯಾಗಿರ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ನಾನು ಕೇಳಿದೆ ಅಂತ ಹೇಳಿದೆ. ನಂದು ಅಕ್ಕ ತಮ್ಮ ಇಲ್ಲದೆ ಮದುವೆ ಆಗುತ್ತಾ ಹೇಳು ಅಂತಿದ್ದಾರೆ. ಹ್ಞೂ, ಎಲ್ಲ ನೀನೇ ರೆಡಿ ಮಾಡ್ಬೇಕಲ್ವಾ?